ಸ್ನೇಹಿತರೆ, ಶ್ರುತಿ ಹಾಸನ್ ಅವರು ಹಾಗೂ ಶಾಂತನು ಈ ಮೊದಲು ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಫಾಲೋ ಮಾಡಿಕೊಳ್ಳುತ್ತಿದ್ರು. ಆದ್ರೆ ಈಗ ಇಬ್ಬರು ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ, ಶಾಂತನು ಜೊತೆಗಿನ ಫೋಟೋಗಳನ್ನ ಶ್ರುತಿ ಹಾಸನ್ ಡಿಲೀಟ್ ಮಾಡಿದ್ದಾರೆ. ನಟಿ ಶ್ರುತಿ ಹಾಸನ್ ಹಾಗೂ ಅವರ ಬಾಯ್ ಫ್ರೆಂಡ್ ಶಾಂತನು ಹಜಾರಿಕಾ ಕೆಲವು ವರ್ಷಗಳಿಂದ ಒಟ್ಟಾಗಿದ್ರು. ಇವರು ಲಿವಿಂಗ್ ಟುಗೆದರ್ ನಲ್ಲಿ ಇದ್ರು ಎಂದು ಕೂಡ ಹೇಳಲಾಗ್ತಾ ಇತ್ತು. ಈಗ ಶ್ರುತಿ ಹಾಸನ್ ಅವರ ಪ್ರೇಮ ಬ್ರೇಕಪ್ ನಲ್ಲಿ ಕೊನೆಯಾಗಿದೆ ಎಂದು ವರದಿಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ನಡೆದುಕೊಂಡಿರುವ ರೀತಿಯೇ ಈ ಅನುಮಾನ ಮೂಡಲು ಪ್ರಮುಖ ಕಾರಣ. ಶ್ರುತಿ ಹಾಸನ್ ಅವರು ಹಾಗೂ ಶಾಂತನು ಈ ಮೊದಲು ಇನ್ಸ್ಟಾಗ್ರಾಂನಲ್ಲಿ ಪರಸ್ಪರ ಫಾಲೋ ಮಾಡಿಕೊಳ್ತಿದ್ರು. ಆದ್ರೆ ಈಗ ಇಬ್ರು ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ, ಶಾಂತನು ಜೊತೆಗಿನ ಫೋಟೋಗಳನ್ನ ಶ್ರುತಿ ಹಾಸನ್ ಡಿಲೀಟ್ ಮಾಡಿದ್ದಾರೆ. ಇದರಿಂದ ಇವರ ಬ್ರೇಕಪ್ ಆಗಿದೆ ಎಂದು ಹೇಳಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರೋ ಒರಿ ಅಲಿಯಾಸ್ ಅವತ್ರಮಣಿ ಅವರು ಶಾಂತನು ಅವರನ್ನ ಶ್ರುತಿ ಹಾಸನ್ ಪತಿ ಎಂದು ಕರೆದಿದ್ರು. ಈ ವಿಚಾರ ಸಾಕಷ್ಟು ಚರ್ಚೆ ಹುಟ್ಟು ಹಾಕಿತ್ತು. ಆ ಬಳಿಕ ಸ್ಪಷ್ಟನೆ ನೀಡಿದ್ದ ಶ್ರುತಿ ಹಾಸನ್ ಅವರು ಇದು ಸುಳ್ಳು ಎಂದಿದ್ರು. ಇವರು ಮದುವೆ ಆಗ್ತಾರೆ ಎಂದು ಎಲ್ಲರೂ ಅಂದುಕೊಂಡಿದ್ರು. ಹೀಗಿರುವಾಗಲೇ ಇವರ ಮಧ್ಯೆ ವೈಮನಸ್ಸು ಬಂದಿದೆ. ಈ ಬಗ್ಗೆ ಶ್ರುತಿ ಸ್ಪಷ್ಟನೆ ನೀಡಲಿ ಎಂದು ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಶ್ರುತಿ ಹಾಸನ್ಗೆ ಇದು ಆರನೆಯ ಬ್ರೇಕಪ್ ಎನ್ನಲಾಗಿದೆ. ಈ ಮೊದಲು ಅವರು ತಮಿಳು ನಟ ಸಿದ್ಧಾರ್ಥ್ ಜೊತೆಗೆ ಸುತ್ತಾಟ ನಡೆಸಿದ್ರು ಎಂದು ಹೇಳಲಾಗಿತ್ತು. ಆ ಬಳಿಕ ಇವರದ್ದು ಬ್ರೇಕಪ್ ಆಯಿತು. ಧನುಷ್, ನಾಗಚೈತನ್ಯ ಜೊತೆಯೂ ಅವರ ಹೆಸರು ತಳಕು ಹಾಕಿಕೊಂಡಿತ್ತು. ಕ್ರಿಕೆಟರ್ ಸುರೇಶ್ ರೈನಾ ಜೊತೆಯೂ ಶ್ರುತಿ ಸುತ್ತಾಟ ನಡೆಸಿದ್ದಾರೆ ಎನ್ನಲಾಗ್ತಾ ಇತ್ತು. ಇದನ್ನ ಶ್ರುತಿ ಸುಳ್ಳು ಎಂದಿದ್ರು. ನಂತರ ಮೈಕಲ್ ಕೋರ್ಸರ್ ಜೊತೆ ಶ್ರುತಿ ಮೂರು ವರ್ಷ ಸುತ್ತಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಶ್ರುತಿ ಹಾಗೂ ಶಾಂತನು ಒಟ್ಟಾಗಿದ್ರು. ಇವರದ್ದು ಬ್ರೇಕಪ್ ನಲ್ಲಿ ಕೊನೆಯಾಗಿದೆ. ಸ್ನೇಹಿತರೆ, ಶ್ರುತಿ ಅವರ ಈ ಒಂದು ವೈಯಕ್ತಿಕ ವಿಚಾರ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.